ವರ್ತಮಾನ ಸಮಯದಲ್ಲಿ ಎಲ್ಲರೂ ಶಾಂತಿಗೋಸ್ಕರ ಜಗತ್ತಿನ ನಾಲ್ಕೂ ಕಡೆ ಹುಡುಕುತ್ತಿದ್ದಾರೆ. ಕೆಲವರು ತಮಗೆ ಬೇಕಾದಂತಹ ಶಾಂತಿಯನ್ನು ವಸ್ತುಗಳಲ್ಲಿ ಹುಡುಕುತ್ತಿದ್ದಾರೆ. ಇನ್ನು ಕೆಲವರು ತಮಗೆ ಬೇಕಾದಂತಹ ಶಾಂತಿಯನ್ನು ವ್ಯಕ್ತಿಗಳಲ್ಲಿ ಹುಡುಕುತ್ತಿದ್ದಾರೆ. ಯಾವಾಗ ಮನೆಯಲ್ಲಿ ಯಾವುದೋ ಕಾರಣದಿಂದ ಸ್ವಲ್ಪ ಅಶಾಂತಿಯ ಅನುಭವ ಆಗುತ್ತದೆಯೋ ಆಗ ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ತಮ್ಮ ಮಿತ್ರರ ಮನೆಗೆ ಅಥವಾ ತಮ್ಮ ಸಂಬಂಧಿಗಳ ಮನೆಗೆ ಹೋಗುತ್ತಾರೆ. ತಮ್ಮ ಸಂಬಂಧಿ ಅಥವಾ ಮಿತ್ರರ ಮನೆಗೆ ಹೋಗಿ ತಮ್ಮ ಅಶಾಂತಿಯ ಕಾರಣವನ್ನು ಅವರಿಗೆ ಹೇಳುತ್ತಾರೆ. ನೀವು 5 ನಿಮಿಷದಲ್ಲಿ ನಿಮ್ಮ ಅಶಾಂತಿಯ ಕಥೆಯನ್ನು ಅವರಿಗೆ ಹೇಳುತ್ತೀರಾ. ನಂತರ ಅವರು ಅರ್ಧ ಗಂಟೆ ತಮ್ಮ ಅಶಾಂತಿಯ ಕಥೆಯನ್ನು ನಿಮಗೆ ಹೇಳುತ್ತಾರೆ. ನೀವು ಅವರ ಮನೆಗೆ ಹೋಗುವಾಗ ನಿಮ್ಮ ಮನಸ್ಸು ಕೇವಲ 50% ಅಶಾಂತ ಆಗಿತ್ತು. ಅವರ ಮನೆಗೆ ಹೋಗಿ ಅವರ ಕಥೆಯನ್ನು ಕೇಳಿದ ನಂತರ ನಿಮ್ಮ ಮನಸ್ಸು 100ಕ್ಕೆ 100% ಅಶಾಂತ ಆಗಿಬಿಡುತ್ತದೆ. ಅಂದರೆ ಯಾವ ಸಂಬಂಧಿಗಳ ಬಳಿ, ಯಾವ ಮಿತ್ರರ ಬಳಿ ನಮಗೆ ಶಾಂತಿ ಸಿಗುತ್ತದೆ ಎಂದು ನಾವು ವ್ಯಕ್ತಿಗಳ ಬಳಿ ಹೋಗಿ ಶಾಂತಿಯನ್ನು ಹುಡುಕಲು ಪ್ರಯತ್ನ ಪಡುತ್ತಿದ್ದೇವೋ ಆ ವ್ಯಕ್ತಿಗಳ ಮೂಲಕ ನನ್ನ ಮನಸ್ಸು ಇನ್ನೂ ಜಾಸ್ತಿ ಅಶಾಂತಿಯ ಅನುಭವವನ್ನು ಮಾಡುತ್ತದೆ. ನಾವು ನಿಜವಾಗಿಯೂ ಶಾಂತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ನಾವು ಶಾಂತಿಯನ್ನು ಎಲ್ಲಿ ಹುಡುಕಬೇಕು? ನಾವು ಎಲ್ಲಿ ಶಾಂತಿಯನ್ನು ಕಳೆದುಕೊಂಡಿದ್ದೇವೋ ಅಲ್ಲೇ ಶಾಂತಿಯನ್ನು ಹುಡುಕಬೇಕು. ನಾವು ಮನಸ್ಸಿಗೆ ಶಾಂತಿ ಬೇಕು ಎಂದು ಹೇಳುತ್ತೇವೆ. ಅಂದ ಮೇಲೆ ನನ್ನ ಮನಸ್ಸು ಎಲ್ಲಿದೆ? ನನ್ನ ಮನಸ್ಸು ಹೊರಗಡೆ ಇದೆಯೋ ಅಥವಾ ಒಳಗಡೆ ಇದೆಯೋ? ನನ್ನ ಮನಸ್ಸು ಒಳಗಡೆ ಇದೆ. ಚೇತನ ಶಕ್ತಿಯಾದಂತಹ ಆತ್ಮದಲ್ಲಿ ಮನಸ್ಸಿದೆ. ಮನಸ್ಸು ಅಂದರೆ ಸಂಕಲ್ಪವನ್ನು ಮಾಡುವಂತಹ ಕ್ರಿಯೆಯಾಗಿದೆ. ಆತ್ಮ ಅನ್ನುವಂಥದ್ದು ಒಂದು ಅದ್ಭುತ ಶಕ್ತಿಯಾಗಿದೆ. ಅದ್ಭುತ ಶಕ್ತಿ ಆತ್ಮ ಆದಂತಹ ನಾನು ನನ್ನ ಮನಸ್ಸಿನ ಮೂಲಕ ನಿರಂತರ ಸಂಕಲ್ಪವನ್ನು ಮಾಡುತ್ತಿರುತ್ತೇನೆ. ಆತ್ಮ ಅನ್ನುವ ಅದ್ಭುತ ಶಕ್ತಿ ಏನು ಮನಸ್ಸಿನ ಮೂಲಕ ಸಂಕಲ್ಪವನ್ನು ಮಾಡುತ್ತದೆಯೋ ಆ ಸಂಕಲ್ಪದಲ್ಲಿ ನಾವು ಇಡೀ ದಿನ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನನ್ನ ಮನಸ್ಸು ಅಶಾಂತವಾಗಿದೆ, ನನ್ನ ಮನಸ್ಸು ಅಶಾಂತವಾಗಿದೆ ಅನ್ನುವ ಸಂಕಲ್ಪವನ್ನು ಮಾಡುತ್ತಿದ್ದೇವೆ. ಒಂದು ವೇಳೆ ಈಗ ನಾವು ಆ ನಕಾರಾತ್ಮಕ ಸಂಕಲ್ಪವನ್ನು ತ್ಯಾಗ ಮಾಡಿ, ನೆಗೆಟಿವ್ ಥಾಟನ್ನು ತ್ಯಾಗ ಮಾಡಿ, ನನ್ನ ಮನಸ್ಸು ಶಾಂತವಾಗಿದೆ, ನನ್ನ ಮನಸ್ಸು ಶಾಂತವಾಗಿದೆ ಅನ್ನುವ ಸಕಾರಾತ್ಮಕ ಸಂಕಲ್ಪವನ್ನು ಮಾಡಲು ಪ್ರಾರಂಭ ಮಾಡಿದರೆ ನನ್ನ ಮನಸ್ಸು ಸಂಪೂರ್ಣ ಶಾಂತಿಯ ಅನುಭವವನ್ನು ಮಾಡುತ್ತದೆ. ಏಕೆಂದರೆ ಶಾಂತಿ ಹೊರಗಡೆ ಎಲ್ಲೂ ಇಲ್ಲ. ಶಾಂತಿ ನನ್ನ ನಿಜ ಗುಣ ಆಗಿದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಾಗ ಆತ್ಮದ ಆಂತರ್ಯದಲ್ಲೇ ಅಪಾರ ಶಾಂತಿ ಸಮಾವೇಶ ಆಗಿದೆ. ನನ್ನಲ್ಲಿ ಅಪಾರ ಶಾಂತಿ ಇದೆ. ಆದರೆ ನಾನು ಕೇವಲ ಅಶಾಂತಿಯ ವಿಚಾರವನ್ನು ಬಿಟ್ಟು ನನ್ನ ಆಂತರ್ಯದಲ್ಲಿ ಅಪಾರ ಶಾಂತಿ ಇದೆ ಅನ್ನುವ ಶುದ್ಧ ವಿಚಾರವನ್ನು ಮಾಡುತ್ತಾ ಹೋದರೆ ನನ್ನ ಮನಸ್ಸು ಶಾಂತಿಯಿಂದ ಸಂಪನ್ನ ಆಗುತ್ತದೆ. ಯಾವಾಗ ನಮ್ಮ ಮನಸ್ಸು ಶಾಂತ ಆಗುತ್ತದೆಯೋ ಆಗ ನಾವು ಅನ್ಯರ ಅಶಾಂತಿಯನ್ನು ಕೂಡ ಸಮಾಪ್ತಿ ಮಾಡಿ ಅನ್ಯರಿಗೂ ಶಾಂತಿಯನ್ನು ನೀಡಲು ಸಾಧ್ಯ ಆಗುತ್ತದೆ. ಆದ್ದರಿಂದ ನಿರಂತರ ನನ್ನ ಮನಸ್ಸು ಶಾಂತವಾಗಿದೆ, ನನ್ನ ಮನಸ್ಸು ಶಾಂತವಾಗಿದೆ, ನನ್ನ ಮನಸ್ಸಿನಲ್ಲಿ ಅಪಾರ ಶಾಂತಿ ಇದೆ ಅನ್ನುವ ಶುದ್ಧ ಸಂಕಲ್ಪವನ್ನು ಮಾಡುತ್ತಾ ಶಾಂತಿಯ ಅನುಭವವನ್ನು ಮಾಡೋಣ.